ಬೀದಿ ದೀಪಗಳ ನಿರ್ವಹಣೆಗೆಂದು ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಮೀಸಲಿಡಲಾಗಿದ್ದ 1.5 ಕೋಟಿ ಹಣವನ್ನು ರಾಜಾ ಸೀಟು ಕಾಂಕ್ರೀಟ್ ರಸ್ತೆಗೆ ಬದಲಾಯಿಸಿ ಅಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿರುವುದು ನಗರಸಭಾ ಸಾಮಾನ್ಯ ಸಭೆಯಲ್ಲಿ ಸದಸ್ಯರನ್ನು ಗಲಿಬಿಲಿಗೊಳಿಸಿತು. ಇಂಜಿನಿಯರ್ ಈ ಬಗ್ಗೆ ಮಾಹಿತಿ ನೀಡಿದಾಗ ಅಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರು ಮುಖ ಮುಖ ನೋಡಿಕೊಂಡರು. ಯಾರ ಗಮನಕ್ಕೂ ಬಾರದೆ ಕಾಮಗಾರಿಯನ್ನೇ ಬದಲಿಸಿರುವುದನ್ನು ಸದಸ್ಯರು ವಿರೋಧಿಸಿದರು. ಇದಕ್ಕೆ ಅಧ್ಯಕ್ಷರೇ ಸಹಿ ಮಾಡಿದ್ದಾರೆ ಎಂಬ ವಿಚಾರ ಆಯುಕ್ತರ ಬಾಯಿಂದ ಬಂತು. ಸಿಟ್ಟಿಗೆದ್ದ ವಿಪಕ್ಷಗಳು 1.5 ಕೋಟಿ ಪ್ರಸ್ತಾವನೆಯನ್ನೇ ತಡೆ ಹಿಡಿಯಲು ನಿರ್ಣಯ ಕೈಗೊಳ್ಳುವಂತೆ ಒತ್ತಾಯಿಸಿದವು. ಇದೇ ವೇಳೆ ನಗರಸಭಾ ಕಟ್ಟಡ ಮುಂಭಾಗ 1 ಕೋಟಿ ವೆಚ್ಚದಲ್ಲಿ ಛಾವಣಿ ಅಳವಡಿಸಿದ ಪ್ರಕರಣ ಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣವಾಯಿತು. ಶೀಟ್ಗಳು ಒಂದಕ್ಕೊಂದು ಜೋಡಣೆಯಾಗುತ್ತಿಲ್ಲ ಎಂಬ ಕಾರಣಕ್ಕೆ 3 ಬಾರಿ ಬದಲಿಸಲಾಗಿದ್ದರೂ ಮತ್ತೆ ಛಾವಣಿ ಸೋರುತ್ತಿದ್ದು, ಗುತ್ತಿಗೆದಾರರಿಗೆ 70% ಹಣ ಪಾವತಿಸಲಾಗಿದೆ ಎಂಬ ಅಂಶವನ್ನು ಸದಸ್ಯರು ಒತ್ತಿ ಹೇಳಿದರು. ಈ ಬಗ್ಗೆ ಗಂಭೀರ ಚರ್ಚೆಯಾಗಿ ಆಗಿರುವ ಪ್ರಮಾದವನ್ನು ಗುತ್ತಿಗೆದಾರರಿಂದಲೇ ಸರಿಪಡಿಸುವ ನಿರ್ಧಾರಕ್ಕೆ ಬರಲಾಯಿತು.
ಬೇಡ ಬೇಡ, 1.5 ಕೋಟಿ
ಕಳಿಸಿದ್ದ ವಾಪಸ್ ಕಳಿಸಿ ಅಂತ ಹೇಳಿ.
ಅದೊಂದು ಕ್ಯಾನ್ಸಲ್ ಮಾಡಿ.
ಈಗ ಅಧ್ಯಕ್ಷರೇ, ಈಗ ಇವ್ರು ಕಳಿಸಿದಾರಲ್ಲ, ಮೇಡಮ್, ಈಗ ಅಧ್ಯಕ್ಷರೇ ಇವ್ರು ಕಳಿಸಿದ್ದಾರೆ, ಎಲ್ಲಾದ್ರೆ ಸ್ಟೇಟ್ ಅಲ್ಲಿ ಅಪ್ರೂವ್ ಆದರೆ ಆ ಕೆಲಸನೂ ಇಲ್ಲ, ಈ ಕೆಲಸ ಈಗ ಇನ್ನ ಹೇಗೆ ನಾವು ಟೆಕ್ನಿಕಲ್ ಇನ್ನ ಹೆಂಗ್ ಫೈಟ್ ಮಾಡೋದು?
ಇದು ಇಲ್ಲ.
ಇಮಿಡಿಯೇಟ್ ಆಗಿ ಇದನ್ನ ಈಗಲೇ ರೆಸೊಲ್ಯೂಷನ್ ಮಾಡಿ ಹಳೆ ಯಾವುದೆಲ್ಲ ಕೆಲಸ ಇತ್ತು ಆ ಕೆಲಸ ಹಾಗೆ ಕಂಟಿನ್ಯೂ ಆಗಬೇಕು ಹೇಳೋ ರೆಸೊಲ್ಯೂಷನ್ ಮಾಡಿ ಇಮಿಡಿಯೇಟ್ ಅದನ್ನ ಕೈ ಬಿಡಬೇಕು.
ಅದನ್ನೇ ಕಂಟಿನ್ಯೂ ಮಾಡಬೇಕು. ಇವರು ನಾವು ಹಿಡಿದಿದ ತಕ್ಷಣ ನಮ್ಮ ಗಮನಕ್ಕೂ ತಂದಿಲ್ಲ.
ಸುಮ್ಮನೆ ಇದೆ ನೋಡಿ, ಅದರಲ್ಲಿ 1.5 ಕೋಟಿ ಇತ್ತು.
ಉಪಾಧ್ಯಕ್ಷರೇ, ಇದೊಂದು ಸೀರಿಯಸ್ ಆಗಿ ನೀವು ಗಮನಕ್ಕೆ ತಗೊಳ್ಬೇಕು.
ಪುನಃ ವಾಟರ್ ಸ್ಟೇಷನ್ 2 ಕೋಟಿ ಅದು ಹೋಯ್ತು.
ಯಾವುದೇ ವರ್ಕ್ ಆಗುವಾಗ ಕೌನ್ಸಿಲ್ ಗಮನ, ವರ್ಕ್ ಆಫ್ ಚೇಂಜ್ ಮಾಡುವಾಗ ಕೌನ್ಸಿಲ್ ಗಮನಕ್ಕೆ ತಗೊಬರ್ಬೇಕು.
ಯಾವ್ದು ಯಾವ್ದು ಗೊತ್ತಾಗ್ಬೇಕಲ್ಲ ನಮಗೆ, ನಮ್ಮ ಊರಲ್ಲಿ ಕೆಲಸ ಇದೆಯಲ್ಲ ಗೊತ್ತಿಲ್ಲದೆ ಇವ್ರು ಸ್ವಂತ ಸ್ವಂತ ಮಾಡಿದ್ರೆ ಮತ್ತೆ ಆಡಳಿತ ಮಂಡಳಿ ಯಾಕೆ ಇಲ್ಲಿ, ನಮ್ಮ ಬೋರ್ಡ್ ಯಾಕೆ
ಅದೇ ಅದು ಬಿಟ್ಟು ಬಾಕಿ ಇರೋದು ಹಂಗೆ ಇರಲಿ. ಅಲ್ಲ
ಇದು ಯಾವಾಗ ಮಾಡಿದ್ದು?
ಇರೋದು?
ಇಂಜಿನಿಯರ್
ಯಾವಾಗ ಕಳ್ಸಿರೋದು?
ಹಲೋ ಹೇಳಿದ್ದಾರೆ.
ಯಾವ ಡೇಟ್?
ನಮ್ಮ ಲಾಸ್ಟ್ ಟೈಮ್ ಏನ್ ನಿರ್ಣಯ ಆಗಿತ್ತು ಅದು ಹಂಗೆ ಇರಲಿ.
ಅಲ್ಲ, ಇದು ಅದ ಹಾಗೆ ಇರ್ಲಿ.
ಯಾವಾಗ ಎರಡು ಇದು ವಾಟರ್ ಸಪ್ಲೈ ಇದೆಯಲ್ಲ, ಈಗ ಅಮೃತ ಟ್ಯೂಬ್ ಬಂದಿರೋದ್ರಿಂದ ಆ ಟ್ಯೂಬ್ನ ಮಾತ್ರ ಯಾವುದಕ್ಕೆ ಚೇಂಜ್ ಮಾಡಬೇಕು ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿ ಅದು ಮಾಡಿ.
ಅಲ್ಲ, ಇದ್ರದ್ದು ಚೇಂಜ್
ಬಾಕಿ ಪುನಃ
ಇದು ಇವಾಗ
ಆಗ್ಬಾರ್ದು, ಎಲೆಕ್ಟ್ರಿಸಿಟಿ ಚೇಂಜ್ ಆಗ್ಬಾರ್ದು.
ಎಲೆಕ್ಟ್ರಿಸಿಟಿ ಇಲ್ಲ, ಅದೆಲ್ಲ ಹಂಗೆ, ವಾಟರ್ದು ಮಾತ್ರ.
ಅಲ್ಲಲ್ಲ, ಅಲ್ಲ, ಎಲೆಕ್ಟ್ರಿಸಿಟಿದು ಇಮಿಡಿಯೇಟ್ ನೀವು ಇವರು ರೆಸೊಲ್ಯೂಷನ್ ಮಾಡ್ಕೊಳ್ಳಿ. ಏನ್ ಹಳೇದಿತ್ತು ಅದೇ ಆಗ್ಬೇಕು ಅನ್ನೋಂಥದ್ದು ಬೇಕು ನಮ್ಗೆ.
ಸರ್, ಆ 2 ಕೋಟಿ ದುಡ್ಡನ್ನ ಮಹಾದೇವಪೇಟೆ ಮುಖ್ಯ ರಸ್ತೆಗೆ ಈಗ ನಿರ್ಣಯ ಮಾಡಿ ಸರ್. ನಾನು ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೇನೆ, ಮುಖ್ಯ ರಸ್ತೆ ಸರ್ ಅದು, ಎಲ್ಲ ಕಾರ್ಯಕ್ರಮಗಳು ಅಲ್ಲೇ ಆಗೋದು.
ಮಾಡಿ ಮಾಡಿ ಅದು ನಿರ್ಣಯ ಮಾಡಿ. ಅದು ವಾಟರ್ ಇರೋದು ಆಗೋದಿಲ್ಲ, ಯಾವುದು RAJYOTSVA ಮಾಡುವಂತ.
ಮಾಡಿ ಮಾಡಿ.
ಅಲ್ಲ, ಇದು ಅಷ್ಟೇ, ಎಲೆಕ್ಟ್ರಿಸಿಟಿ ಚೇಂಜ್ ಮಾಡಬೇಡಿ, ಅದು ಬೇಕು ಇಲ್ಲ
ಈಗಲೇ ನಿರ್ಣಯ ಆಗ್ಬೇಕು ನಂತರ ಅಲ್ಲ. ಪ್ರತಿಯೊಂದು ಕಾರ್ಯಕ್ರಮಗಳು ಆ ರಸ್ತೆಯಲ್ಲೇ ಆಗೋದು. ದಸರಾದಿಂದ ಹಿಡಿದು ಗಣಪತಿ ಎಲ್ಲ ಪ್ರತಿಯೊಂದು ಮಹಾದೇವಪೇಟೆ ರಸ್ತೆ.
ಅದೇ ನೀವು
ಎಷ್ಟು ಸಲ ನಾನು ಹೇಳಿದ್ರು ತರೋದಿಲ್ಲ ನೀವು.
ಚೇಂಜ್ ಮಾಡುವಾಗ ಅಟ್ಲೀಸ್ಟ್ DC ಅವರು, ಆಡಳಿತ ಮಂಡಳಿ ಇಲ್ಲದೆ.
ಮೂಲೆ ಮೂಲೆಗಳಲ್ಲಿ ರೋಡ್
ಇವಾಗ ಸಮೇತ ಮೀಟಿಂಗ್ ತಗೊಳ್ತಾ ಇದ್ರು.
ಯಾವಾಗ ಮಾಡಿರೋದು ಅದು ಹೇಳಿ.
ಅಟ್ಲೀಸ್ಟ್ ಅವಾಗಾದ್ರೂ ನೀವು ಸಭೆಗೆ ತಿಳಿಸ್ಬೋದಿತ್ತಲ್ಲ.
ಯಾವಾಗ ಮಾಡಿರೋದು, ಯಾವ ಡೇಟ್ ಮಾಡಿರೋದು? ಮತ್ತೆ ನಮ್ಗೇನು ಗಮನಕ್ಕೆ ತಂದಿಲ್ಲ ನೀವು? ನಿಮ್ಮ ಇಷ್ಟ ಬಂದಾಗ ಮಾಡಿದ್ರೆ ನಾವೇ ಕೇಳೋದಿಲ್ಲ.
ಮತ್ತೆ ಬೋರ್ಡ್ ಹಾಕಿರೋದು, ಬೋರ್ಡ್ ಹಾಕಿ ಅಧ್ಯಕ್ಷ ಇದನ್ನೇ ನಾವು ಕೇಳಿದ್ವು, ಬೋರ್ಡ್ ಹಾಕಿರೋದು.
ಯಾಕೆ ಒಂದು ಮಾಹಿತಿ ನಮಗೆ ಕೊಡ್ಬೇಕಲ್ಲ.
ನೀವು ಎಲ್ಲವನ್ನೂ ಅಷ್ಟೇ, ಈವನ್ NDRF even NDRF fund ನೀವು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ತಿಳಿಸದೆ ಗುಂಡಿ ಮುಚ್ಚಲಿಕ್ಕೆ ಹಾಕೊಂಡ್ರಿ. ಆಮೇಲೆ ಏನಾಯ್ತು?
ಎಲ್ಲಿ ಅದು ಆ ಕೆಲಸ ಏನಾಯ್ತು?
ಸರ್, ಅದೊಂದು ಫಸ್ಟ್.
ಈಗ ಅಲ್ಲಿ ಈ 12 ಕೋಟಿ ವರ್ಕ್ ಏನು ನಮ್ಮ
ಅವಾಗ ನೀವು ಅಟ್ಲೀಸ್ಟ್ ಒಂದು ಉಪಾಧ್ಯಕ್ಷರಿಗೆ
ಆಯ್ತ್ರಿ, ಇದು ಹೆಂಗೆ ಆಗ್ತದೆ? ನಿಮಗೆ ನಿಮ್ಮ ಗಮನಕ್ಕೆ ಬಂದಿಲ್ವಾ? ಮತ್ತೆ ನಮ್ಮ ಕೌನ್ಸಿಲ್ ಗಮನಕ್ಕೆ ತರಬೇಕಲ್ಲ. ಇಷ್ಟ ಬಂದಾಗೆ ಚೇಂಜ್ ಮಾಡೋದು, ನಾವು ರೆಸೊಲ್ಯೂಷನ್ ಮಾಡಿ ಇಷ್ಟ ಬಂದಾಗೆ ಚೇಂಜ್ ಮಾಡೋದಾದ್ರೆ ಬೋರ್ಡ್ ಹಾಕಿರೋದು.
ಉತ್ತರ ಕೊಟ್ಟಿದ್ದಾರೆ, ಒಂದು ನಿಮಿಷ.
ಅಲ್ಲ,
ವಿಸಿಟ್ ಮಾಡಿದ್ದೀರಾ ಇಂಜಿನಿಯರ್ ಹತ್ರ ಒಂದು ವರ್ಷದಿಂದ ನಮ್ಮ
ಅಣ್ಣ, ಏ ಯಾಕೆ ಹೋದ್ರೆ ಒಂದು ಕಮಿಷನರ್ ಮಾತಾಡ್ತಿದ್ರೆ ಒಂದು 5 ನಿಮಿಷ ಕೂತ್ಕೊಳ್ಳಿ.
ಅವ್ರ ಜೊತೆ ಕೇಳಿ ಎಷ್ಟು ಪ್ರಾಬ್ಲಮ್ ಇದೆ. ಆಶ್ರಯ ಯೋಜನೆ ಇದೆ, ಮೊನ್ನೆ ನೀವು ವಿಸಿಟ್ ಮಾಡಿದ್ದೀರಾ ಅಧ್ಯಕ್ಷ ಉಪಾಧ್ಯಕ್ಷ.
ಒಂದು ಸಬ್ಜೆಕ್ಟ್ ಮುಗಿಲಿ.
ಒಂದು ವರ್ಷದಿಂದ ಅವರಿಂದ ಇದ್ದೇವೆ ನೋಡಿ ಸರ್.
ಯಾಕೆ ಹೋದ್ರೆ?
ಅಧ್ಯಕ್ಷರೇ, ಅಟ್ಲೀಸ್ಟ್ ಇಂಜಿನಿಯರ್ಸ್ ಅವ್ರು ಬರ್ತಾರೆ ಅಂತ ಗೊತ್ತಾದಾಗ ಕೌನ್ಸಿಲರ್ಸ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಲ್ಲ, ನಿಮ್ಮ ವಾರ್ಡಲ್ಲಿ ಏನ್ ಕೆಲಸ ಇದೆ, ಹೇಗಿದೆ, ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಈಗ ಮಾನ್ಯ ಅಧ್ಯಕ್ಷರೇ, ಈಗ ಮುಖ್ಯವಾಗಿ ಈಗ ನಗರೋತ್ಸವ ಅನ್ನೋದು ಕಳೆದ ಬಾರಿ ಈಗ ಒಂದು ತಿಂಗಳ ಸರ್, ಒಂದು ನಿಮಿಷ ಸರ್, ಕಳೆದ ತಿಂಗಳು ನಮ್ಮ ಉಸ್ತುವಾರಿ ಪೌರಾಡಳಿತ ಇಲ್ಲ ಮೇಡಮ್, ಪೌರಾಡಳಿತ ಬಂದು ರಹೀಂ ಖಾನ್ ಅವರು ಬಂದಾಗ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ.
ಬರೀ ಇದನ್ನೇ ಒಂದು ಏನೊಂದು ಸಬ್ಜೆಕ್ಟ್ ಅದನ್ನ ಕಂಟ್ರೋಲ್ ಮಾಡಬೇಕು, ಸಬ್ಜೆಕ್ಟ್ ವಾಪಸ್ ಉತ್ತರ ಕೊಡ್ಬೇಕು.
ಅಧ್ಯಕ್ಷರೇ. ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ರಹೀಂ ಖಾನ್ ಅವರು ರಹೀಂ ಅವರು ಬಂದಾಗ 80% ನಗರಸ್ಥಾನದ ಕೆಲಸ ಆಗಿದೆ ಅಂತೇಳಿ ಅಲ್ಲಿ ಮಾಹಿತಿ ಬಂತು, ಎಲ್ಲಿ DC ಆಫೀಸಲ್ಲಿ.
ಕೂರೋದು ನಾವಿಲ್ಲಿ?
ಆಗ ನಾನೆದ್ದು ವಿರೋಧ ಮಾಡಿದೆ, ಇಲ್ಲ ಸರ್ ಇದು ತಪ್ಪು ಮಾಹಿತಿ ಕೊಡ್ತಿದ್ದಾರೆ ಅಂತೇಳಿ. ಆ 80% ಎಲ್ಲಿ ಆಗಿದೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕು.
ಹೇಮಂತ್,
80% ನಗರಸ್ಥಾನ ಎಲ್ಲಿ ಆಗಿದೆ?
ಕೊಡಿ. ಸಿವಿಲ್ ವರ್ಕ್ಸ್ ನಗರೋತ್ಥಾನ
40% ಆಗಿದೆ.
ಒಂದು ನಿಮಿಷ, ನಿಮಗೆ ಆಗಲೇ ನಮ್ಮ ಇಂಜಿನಿಯರ್ ಹೇಳಿದ್ರು ಎಷ್ಟೆಷ್ಟು ಪರ್ಸೆಂಟ್ ಯಾವ್ದು ವರ್ಕ್ ಅಂತ. ಈಗ 40 ಲಕ್ಷದಲ್ಲಿ 12 ಲಕ್ಷ ರೂಪಾಯಿ ಸಿವಿಲ್ ವರ್ಕ್, 40 ಲಕ್ಷ ರೂಪಾಯಿ 12 ಲಕ್ಷ ಸಿವಿಲ್ ವರ್ಕ್, 9.5 ಲಕ್ಷ ನಮ್ಮ ಬಿಲ್ಡಿಂಗ್
ಕೋಟಿ.
ಕೋಟಿ. ಇನ್ನು 7.5 ಕೋಟಿದು ಹಾಗೆ 7.5 ಕೋಟಿ, 2.5 ಕೋಟಿ, 1.5 ಕೋಟಿ ಬೇರೆ ಬೇರೆ ಕೆಲಸ ಅದು. ಈಗ ಅದ್ರಲ್ಲಿ ಏನು ಅಂತ ಹೇಳಿದ್ರೆ ಸಿವಿಲ್ ವರ್ಕ್ ಅಲ್ಲಿ ಇವ್ರು 80% ಆಗಿದೆ. ಸಿವಿಲ್ ವರ್ಕ್ ಆಲ್ಮೋಸ್ಟ್ ಹೇಳ್ತೀವಿ.
ಕೋಟಿ.
ನಗರೋತ್ಥಾನ ಬೆಸ್ಟ್ ಕಾಂಟ್ರಾಕ್ಟ್ ಕೃಷ್ಣರಾಜ್ ಇವತ್ತು ಬೆಳಿಗ್ಗೆನೂ ಕಾಲ್ ಮಾಡಿದ್ರು. ಅವ್ರು ಏನ್ ಮಾಡಿದ್ರು, ವೆಯ್ಟಿಂಗ್ ಮಳೆ ಇದೆ, ಒಂದು ಮ್ಯಾಕ್ಸಿಮಮ್ ಡ್ರೈನೇಜ್ ಮತ್ತೆ ಆಸ್ಫಾಲ್ಟ್ ವರ್ಕ್ ಬ್ಯಾಲೆನ್ಸ್ ಇದೆ. ಆಸ್ಫಾಲ್ಟ್ ಡ್ರೈನೇಜ್ ಮಾಡೋಕ್ಕಾಗ್ತಿಲ್ಲ. ಬಿಲ್ಡಿಂಗ್ ವರ್ಕ್ ಈಗಾಗಲೇ ಬಂದಿದ್ದಾರೆ. ಈಗ ಬಿಲ್ಡಿಂಗ್ ಸಮುದಾಯ ವರ್ಕ್ಗಳಿದ್ದಾವೆ.
ಅವ್ರು ಬಂದಿದ್ರೆ ಇಲ್ಲಿ ಕರೀರಿ ಅವರು.
ಹೌದು, ಸಮುದಾಯ
ಅಧ್ಯಕ್ಷರೇ, ಅವ್ರು ಬಂದಿದ್ದಾರಂತೆ, ಸಭೆ ಕರೀರಿ. ಕೆಲಸ ಮಾಡ್ತಾರ ಇಲ್ವಾ ಅಂತ ನಮಗೆ ಕ್ಲಾರಿಫಿಕೇಶನ್ ಕೊಡ್ಲಿ, ಇಲ್ಲಾಂದ್ರೆ ಸಭೆಗೆ ಕರೆಕ್ಟ್ ಆಗಿ ಉತ್ತರ ಕೊಡ್ಲಿ ಅವರು. ಕರಿ, ಬಂದಿದಾರಲ್ವಾ, ಸಭೆ ಬರ್ಲಿಕ್ಕೆ ಹೇಳಿ.
ಸರ್, ಈಗ ಅವ್ರನ್ನ ಬೇಕಾದ್ರೆ ಈಗ ನೆಕ್ಸ್ಟ್ ವೀಕಲ್ಲಿ ಇದು ಕರ್ಸ್ಬಿಟ್ಟು
ಅಲ್ಲ, ಅವ್ರು ಹೇಳ್ತಾರೆ ಸರ್, ನೀವ್ ಯಾಕೆ ಸರ್, ಅವ್ರು ಹೇಳ್ತಾರೆ ಒಂದು ನಿಮಿಷ. ಅಧ್ಯಕ್ಷರೇ,
ಅಲ್ಲ, ಈಗ ಬಂದಿದ್ದಾರಲ್ಲ, ಕರೆಸಿಬಿಡಿ.
ಈಗ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಕರ್ಸಿ.
ಬಿಲ್ಡಿಂಗ್ ಕೆಲಸ ಮಾಡ್ಲಿಕ್ಕೆ ಬಂದಿದ್ದಾರೆ.
ಕರ್ಸಿ.
ಲೇಬರ್ಸ್.
ನೀವು ಮೀಟಿಂಗ್ ಅವರ ಇಂಜಿನಿಯರ್ ಇದ್ರೆ ಈಗ ಅಧ್ಯಕ್ಷರೇ, ಈ ವಿಚಾರದಲ್ಲಿ ಅವರನ್ನೇ ಸಿಂಗಲ್ ವಿಶೇಷ ಸಭೆಯನ್ನು ಇಟ್ಟು, ಹಿರಿಯ ಸದಸ್ಯರೇ ರಮೇಶ್ ಅವರೇ, ಈ ವಿಚಾರದಲ್ಲಿ ವಿಶೇಷ ಸಭೆ ಇಟ್ಟು ಕೃಷ್ಣರಾಜನ ಕರೆದು ಈ ವಿಚಾರ ಕೂಲಂಕುಷವಾಗಿ ಮಾಹಿತಿ ತಗೊಂಡು ನಾವು ವರ್ಕ್ ಮಾಡಿಸ್ಬೇಕು. ಒಂದ ಬ್ಲ್ಯಾಕ್ ಲಿಸ್ಟ್ ಹಾಕಿ, ಇಲ್ಲ ವರ್ಕ್ ಮಾಡಿಸಿ, ಮ್ಯಾಕ್ಸಿಮಮ್ ವರ್ಕ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಮತ್ತೆ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮತ್ತೆ ಅಲ್ಲಿಗೆ ಕೊಡೋ ಕಡೆ ಪೆಟ್ಟು ನಾವು ಕೊಡ್ಲೇಬೇಕು. ಇಮಿಡಿಯೇಟ್ ಅದಕ್ಕೆ ವಿಶೇಷ ಸಭೆ ಕರೆದು ಸಿಂಗಲ್ ಎಜೆಂಡಾ ಹಾಕಿ ಕರೀರಿ ಅಧ್ಯಕ್ಷರೇ.
ಅದಕ್ಕೆ ಬರೀ
ಹೌದು, ಡೇಟ್ ಫಿಕ್ಸ್ ಮಾಡಿ, ಅದು ಕೇಳಿ ಅವ್ರನ್ನ ಬರ ಕೇಳಿ.
ಡೇಟ್ ಫಿಕ್ಸ್ ಮಾಡಿ. ನಗರೋತ್ಥಾನದ್ದು ಇಂಜಿನಿಯರ್, ಕನ್ಸಲ್ಟೆಂಟ್ ಇಂಜಿನಿಯರ್ ಇದ್ದಾರೆ ಅವರು. ಅಲ್ಲ ಸರ್, ಅದಕ್ಕೆ ಒಂದು ಇದು ಕೊಡ್ತೀವಿ. ಅವರು ಗುತ್ತಿಗೆದಾರರು, ನಮ್ಮ ಏರಿಯಾದಲ್ಲಿ ನಾವು ಸದಸ್ಯರು ಸಪ್ರೇಟ್ ಆಗಿ ಒಂದು ಮೀಟಿಂಗ್ ಮಾಡಿ ಸಪ್ರೇಟ್. ಅದೇ ಈಗ ನಗರೋತ್ಥಾನ ಅಂತ ಹೇಳಿದ್ರೆ ಅದೊಂದು ಸಪ್ರೇಟ್ ಇದೆ. ಅದಕ್ಕೆ ಮೇಯ್ನ್ ಆಗಿ ಅಧ್ಯಕ್ಷರು ನಮ್ಮ MLA ಇರ್ತಾರೆ, ಉಪಾಧ್ಯಕ್ಷರು ನಮ್ಮ ಅಧ್ಯಕ್ಷರು, ನಾವೆಲ್ಲ ಕಮಿಟಿ ಮೆಂಬರ್ ಇರ್ತೀವಿ. ಅದಕ್ಕೆ ಮಿನಿಸ್ಟರ್ ಅವರು ಕಮಿಟಿ ನಿಮಗೆ ಗೊತ್ತಿದೆ. ಈಗ ವರ್ಕ್ ಡೆವಲಪ್ಮೆಂಟ್ ಬಗ್ಗೆ ನಾವೆಲ್ಲಿ ಚರ್ಚೆ ಮಾಡಿದ್ರೆ ಸಾಕಾಗಲ್ಲ. ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಇದ್ದಾರೆ, ಅಂದರೆ ಕಾಂಟ್ರಾಕ್ಟ್ ಇಂಜಿನಿಯರ್ ಇದ್ದಾರೆ, ಟೆಂಡರ್ ಅವರು ಇದ್ದಾರೆ, ನಮ್ಮ DUDC AWD ಅವರು ಇದ್ದಾರೆ, ನಮ್ಮ ಇಂಜಿನಿಯರ್ ಇರ್ತಾರೆ, ನಾವುಗಳು ಇವೆಲ್ಲ ಸೇರಿ ಸ್ಪೆಷಲ್ ಮೀಟಿಂಗ್ ಕರೆದು ಮಾತಾಡಿದಾಗಲೇ ಇದನ್ನ ಕೂಲಂಕುಷವಾಗಿ ಕ್ಲಿಯರ್ ಆಗಿ ಎಲ್ಲ ವಿವರ ಬರುತ್ತೆ. ಅದಕ್ಕೆ ಒಂದು ಡೇಟ್
ಫಿಕ್ಸ್ ಮಾಡಿ. ಈಗಲೇ ಬರೋ ವಾರದಲ್ಲಿ ಒಂದು ಡೇಟ್
ಈಗ ಶಾಸಕರು ಇಲ್ಲಿ ಮತ್ತೆ ಅವರು ಡೇಟ್ ತಗೊಂಡು ಫಿಕ್ಸ್ ಮಾಡಿ.
ಶಾಸಕರು
ಒಂದೇ ಸಿಂಗಲ್ ಎಜೆಂಡಾ ಅಲ್ಲ, ಸಿಂಗಲ್ ಎಜೆಂಡಾ ಇಟ್ಕೊಂಡು ಒಂದು ಸಭೆ.
ಅಧ್ಯಕ್ಷರೇ, ಒಂದು ಕೆಲಸ ಮಾಡಿ, ಶಾಸಕರ ಜೊತೆ ಫೋನ್ ಮಾಡಿ ಒಂದು ಡೇಟ್ ತಗೊಂಡು ಆ ಡೇಟಿಗೆ ನೀವು ಮೀಟಿಂಗ್ ಅರೇಂಜ್ ಮಾಡಿ. ರಾಜೇಶ್ ಅಲ್ಲಪ್ಪ ಅವರ ಸಹಕಾರ ಕೊಟ್ಟು ಡೇಟ್ ಮಾಡಿ.
ಈ ಕಾಮಗಾರಿ ಬದಲಾಯಿಸಿದಕ್ಕೆ ಅಂತ.
ಅಧ್ಯಕ್ಷರೇ, ಅದೇ
ಸರ್, ಯಾವ ಕಾಮಗಾರಿ
ಮಾಡಿಸಿದಾರಲ್ಲ, ಸರ್ಕಾರಕ್ಕೆ ಕಳಿಸಿದಾರಲ್ಲ ಶಿಫಾರಸು ಚೇಂಜ್ ಮಾಡ್ಲಿಕ್ಕೆ.
ಈಗ ಸರ್, ನಮ್ದು ಅಮೃತ ಪೈಪ್ ಲೈನ್ಗೆ ದುಡ್ಡು ಸರ್ಕಾರ ಬಂತು, ಅದನ್ನ ನಗರೋತ್ಸವದಲ್ಲಿ ಇಟ್ಕೊಂಡಿದ್ದು. ಆ ದುಡ್ಡನ್ನ ಬೇರೆ ಯಾವ್ದಕ್ಕೆ ಮಾಡ್ಬೇಕಂದ್ರೆ ಡೆಲ್ಟಲ್ಲಿ ನಮ್ಮ ರಾಸಿ ರೋಡ್, ಮೇನ್ ರೋಡ್ ಕೆಲಸ ಆಗ್ತದೆ ಅಂತ PPT ಹಾಕಿ ಅವ್ರು ತೋರಿಸೋಲ್ಲ. ಡೆಲ್ಟಾ ರೋಡ್ ಆದಷ್ಟು ಬೇಗ ನೀವು ರೋಡ್ ಕೆಲಸ ಆದ್ರೆ ಅಕ್ಕಪಕ್ಕದಲ್ಲಿ ನಮ್ಗೆ ಕೆಲಸ ಮಾಡ್ತೀವಿ ಅಂತ. ರಾಜಸೀಟ್ ರೋಡ್ ಮೈನ್ ರೋಡ್ ಇದೆ, ಇಲ್ಲಿಂದ ಅಲ್ಲಿವರೆಗೆ 72 ಕಿಲೋಮೀಟ್ರು ಪ್ಲಸ್ 6 ಮೀಟ್ರು. ಆ ದುಡ್ಡನ್ನ ಅಲ್ಲಿಗೆ ಡೈವರ್ಟ್ ಮಾಡಂತ ನನ್ನ ಶಾಸಕರು ಹೇಳಿದ್ರು.
ಡೆಲ್ಟಲ್ಲಿ ಬೇರೆ ಹೇಳಿದ್ರಲ್ಲ, ಯಾವ್ದೋ ಉಳಿಕೆ ಅನುದಾನ ಮತ್ತೆ ಇನ್ನೊಂದು ಸ್ಪೆಷಲ್ ಸ್ಕೀಮ್ ಅಂತ
ಇಲ್ಲ ಮೇಡಮ್, ಡೆಲ್ಟಲ್ಲಿ ಏನಂದ್ರೆ ರೋಡ್ ಸೈಡ್ ಇಂಟರ್ಲಾಕ್ ಲೈಟ್ ಇದಾಗುತ್ತೆ, ಮೇನ್ ರೋಡ್ ಆಗಲ್ಲ. ಈಗ ನಮ್ಮ ರಾಜ ಸೀಟ್ ಮೇನ್ ರೋಡ್ ಇದೆಯಲ್ಲ, ಅದಕ್ಕೆ ಯಾವ ಫಂಡ್ ಹಾಕಿಲ್ಲ. ಈ ಹಿಂದೆ ನಗರೋತ್ಸವ ಒಂದು ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ಸರ್ ಆ ರೋಡ್ ಹಾಕಿಲ್ಲ, ನಮ್ದು ಯಾವುದೇ ಗ್ರಾಂಟ್ ಅಲ್ಲಿ ಹಾಕಿಲ್ಲ, ಅದು ಹಂಗೆ ಇದೆ. ಅದಕ್ಕೆ ಈ ನಗರೋತ್ಸವದ ಅಮೃತ್ 2 ದುಡ್ಡು ಏನು ನಮಗೆ ಉಳಿತಾ ಇರೋದು, ಆ ದುಡ್ಡು ತಂದು ಅಲ್ಲಿ ಹಾಕೊಂಡ್ರೆ ಡಿಸ್ಕಸ್ ಮಾಡಿ DVDC ಈ ಥರ ಆಗಿದೆ. ಸ್ಟ್ರೀಟ್ ಲೈಟ್ದು 5 ಕೋಟಿ ದುಡ್ಡು ಸ್ಟ್ರೀಟ್ ಲೈಟ್ ನಮಗೆ ದುಡ್ಡು ಬರ್ತಿದೆ. ಸೆಂಟ್ರಲೈಸ್ಡ್ ಸ್ಟ್ರೀಟ್ ಲೈಟ್
ಅದೆಲ್ಲ ಹಳೇದು ಹಳೇದು.
ಇನ್ನೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
1.5 ಕೋಟಿ ತೆಗ್ದಿಟ್ಟಿದ್ರಲ್ಲ?
ಬಂದಿಲ್ಲ.
ಅಲ್ಲ, 5
ಬಟ್ ಈ 1.5 ಕೋಟಿ ಅದನ್ನ ದಯವಿಟ್ಟು ಅದಕ್ಕೆ ಇಟ್ಕೊಳ್ಳಿ.
ಸರಿ, ಅದ್ರ
ಯಾಕೆ ಅಂತ ಹೇಳಿದ್ರೆ ಇವಾಗ ನಾವು ಒಂದು ವರ್ಷದಲ್ಲಿ ನಮ್ಗೆ ಅಟ್ಲೀಸ್ಟ್ ಸ್ಟ್ರೀಟ್ ಲೈಟ್ ಆದ್ರೂ ಕ್ಲಿಯರ್ ಮಾಡಿ ನಾವು
ಮೇಡಮ್, ಅದೀಗ ಯಾವುದಕ್ಕೂ ಕಮಿಷನ್ ನಾವು ಇಂಜಿನಿಯರ್ ಮಾಡುತ್ತಲ್ಲ, ಅದೊಂದು ಮೀಟಿಂಗ್ ಸಬ್ಜೆಕ್ಟ್, ಅದಕ್ಕೆ ಕಮಿಟಿ ಬೇರೆ ಇದೆ.
ನೀವು ಸಭೆ ಕರೀರಿ ಸರ್, ಅವಾಗ ನಾವು
ನೆಕ್ಸ್ಟ್ ಈಗ ಅಮೀನ್ ಮೈಸೂರ್ ಸರ್ ಹೇಳ್ದಾಗೇನೆ ನಾವೊಂದು ಸ್ಪೆಷಲ್ ಅಜೆಂಡಾ ಇಟ್ಕೊಂಡು ಸ್ಪೆಷಲ್ ಮೀಟಿಂಗ್ ಕರೆಯೋಣ, ಅದ್ರಲ್ಲೆಲ್ಲ ಮಾಹಿತಿ ಬರುತ್ತೆ.
ಈಗ ಆ ರೀತಿ ನೀವು ಬರೀ ನಿಮ್ಮ ಸಮಿತಿಗೆ ಮಾತ್ರ ಜವಾಬ್ದಾರಿ ಇರೋದು ಅಂತ ಹೇಳುವಂತ ಮಾತುಗಳು ಬರಬಾರ್ದು. ನಾವು 23 ಜನ ಸದಸ್ಯರಿಗೆ ನಮ್ಮ ನಗರದೊಳಗೆ ಆ ಹಣವನ್ನು ಪೋಲಾಗೋ ಕಾರಣ ಪ್ರತಿಯೊಂದು ಕಾಮಗಾರಿ ನಮ್ಮ ಗಮನಕ್ಕೆ ಬರಬೇಕು. ನಮ್ಮ ಅಭಿಪ್ರಾಯವನ್ನು ತೆಗಿಬೇಕು. ನಮ್ಮ ಅಭಿಪ್ರಾಯ ತೆಗೆದೇ ಕಾಮಗಾರಿಯನ್ನು ಬದಲಾವಣೆ ಮಾಡಬೇಕು ಹೊರತು ಅಚಾನಕ್ಕಾಗಿ ಮಾಡುವಂಥದ್ದೇನಲ್ಲ.
ಸಮಿತಿ ಅಲ್ಲ, ಕೌನ್ಸಿಲರ್.
ನೀವು ಆ ಸಮಿತಿ ಸದಸ್ಯರಾಗಿರೋದ್ರಿಂದ ನೀವು ನಮ್ಮ 23, 27, 8 ಸದಸ್ಯರ ಪರಿಣಿತಿಯ ಅವರ ಎಲ್ಲ ವಿಚಾರವನ್ನ ತಿಳ್ಕೊಂಡು ನೀವು ಮಾಡಬೇಕು. ಏಕಾಏಕಿ ಮಾಡಬಾರ್ದು. ಈ ಸಭೆ ಕೊಟ್ಟು ಬದಲಾವಣೆ ಆಗ್ಬೇಕಾದ್ರೆ ನಮ್ಮ ಸಭೆಯಲ್ಲಿ ತೀರ್ಮಾನ ಆಗ್ಬೇಕು.
ನೋಡಿ ಅಧ್ಯಕ್ಷರೇ, ಸದಸ್ಯರು ಕೊಟ್ಟ ಯಾವುದೇ ಕೆಲಸನ ಬದಲಾವಣೆ ಮಾಡಬೇಡಿ. ಯಾಕಂದ್ರೆ ನಾವು ವಾರ್ಡಲ್ಲಿ ಯಾವ ಕೆಲಸ ಆಗ್ಬೇಕು ಅಂತ ನೋಡಿ ಅಲ್ಲಿ ಕೆಲಸ ಕೊಟ್ಟಿರೋದು.
ಎಸ್ ಮೇಡಮ್, ಅದಕ್ಕೆ ಸಪರೇಟ್ ಮಾಡೋಣ, ಮೀಟಿಂಗ್ ಸಪರೇಟ್.
ಬೇಗ ಇರ್ಬೇಕು ಅಧ್ಯಕ್ಷ, ತುಂಬಾ ಲೇಟ್ ಮಾಡಬಾರ್ದು. ಒಂದು ವಾರ 10 ದಿವಸದೊಳಗೆ ಇಟ್ಬಿಡಿ.
ಪೌರಾಯುಕ್ತರು ಹೇಳಿದಾಗೆ ನಮ್ಮ ಡೆಲ್ಟಲ್ಲಿ ಆಲ್ರೆಡಿ 5 ಕೋಟಿ ಆಗಿದೆ. ಅದು ಡೀಟೇಲ್ ಎಕ್ಸ್ಪ್ಲೇನ್ ಲಾಸ್ಟ್ ಮಾಡಿದ್ದಾರೆ. ಅದು 5 ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ನಾವು ಅಲ್ಲಿ ಅದರಲ್ಲಿ ಡೆಲ್ಟಲ್ಲಿ ಬರುವಂಥದ್ದು ಬರೀ ಫುಟ್ಪಾತ್ ಮತ್ತೆ ಲೈಟಿಂಗ್ಸ್ ಬಿಟ್ರೆ, ರೈಲಿಂಗ್ಸ್ ಅಂತದೇ ಬಿಟ್ರೆ ರೋಡ್ಗಳಿಗೆ ಅಲ್ಲಿ ಅವಕಾಶ ಇಲ್ಲ. ಸೊ ಈಗ ನೀವು ಹೇಳಿದಾಗೆ ಅದನ್ನ ನಮ್ಮ ರಾಜ ಸೀಟ್ ರಸ್ತೆ ನಾವು ರೋಡ್ ಮಾಡಿ ಕೊಟ್ರೆ 5 ಕೋಟಿ ಕೆಲಸ ಆಗ್ತದೆ. ಸುದರ್ಶನ್ ಸರ್ಕಲ್ ಇಂದ ರಾಜ ಸೀಟ್ ವರೆಗೆ, ಪ್ಲಸ್ ನಮ್ಮ ಇಲ್ಲಿ ಮಂಗಲ ಮುತ್ತಣ್ಣ ಸರ್ಕಲ್ ಇಂದ ಬಸ್ ಸ್ಟ್ಯಾಂಡ್ ವರೆಗೆ ಅದು ಆಗ್ಬೇಕು ಅಂತ ಹೇಳಿದ್ರೆ ರೋಡ್ ಕೆಲಸ ಫಸ್ಟ್ ಆಗ್ಬೇಕು. ಸೊ ಅದಕ್ಕೆ ಈಗ ನಮ್ಗೆ ಯಾಗಿರೋ ಅಮೃತ್ ಟೂದು ನಮ್ದು ನೀರ್ದು ಇದ್ರದ್ದು
ಅಡಿಷನಲ್ ಇರೋದ್ರಿಂದ ದಯವಿಟ್ಟು ಹಣನ ಅಲ್ಲಿ ಹಾಕೊಳ್ಳಿ. ಕರೆಂಟ್ ಕರೆಂಟಾಗಿ ಮಾಡ್ಕೊಳ್ಳಿ. ಅವ್ರು ಹೇಳಿದಾಗೆ ಲೈಟ್ಗಳು ಲೈಟ್ ಮಾಡಲಿ. ಅಮೃತ 2 ಅಲ್ಲಿ ಆಗಿರೋದ್ರಿಂದ ವಾಟರ್ ಸಪ್ಲೈ ಇಟ್ಟಂತ ಹಣನ ಅಲ್ಲಿಗೆ ಯೂಸ್ ಮಾಡಿದ್ರೆ ಈ 5 ಕೋಟಿ ಕೊಡೋ ಸಮೇತ ನಮ್ಗೆ ಯೂಸ್ ಆಗ್ತದೆ.
ಅದೇ ಈ 5 ಕೋಟಿ ಕೆಲಸ ಬೇಗ ಆದ್ರೆ ಡೆಲ್ಟ್ ಕೆಲಸ ಬೇಗ ಆಯ್ತು.
ಹೌದು,
5 ಕೋಟಿ ಅಲ್ಲ, ರಸ್ತೆ.
ರಾಜ ಸ್ಟ್ರೀಟ್ ರಸ್ತೆ ಅದು.
ಅದೇ ನೆಕ್ಸ್ಟ್ ಮೀಟಿಂಗ್ ಆದ್ಮೇಲೆ ಇವೆಲ್ಲ ಮುಂದುವರಿಸೋದು. ಮೀಟಿಂಗ್ ಚರ್ಚೆ ಆಗ್ಬೇಕು.
1.5 ಕೋಟಿಗೆ ಈಗಾಗಲೇ ಸರ್ಕಾರ ಕಳಿಸಿದ್ದೀರ.
ಅದು ವಿಡ್ರಾ ಮಾಡಿ.
ಮಾತಾಡಿ ಇವಾಗ ಕಳ್ಸಿದ ತಕ್ಷಣ ಅದು ಏನಾಗುತ್ತೆ ಅಂದ್ರೆ, ಇಲ್ಲಿಂದ ಪ್ರಪೋಸಲ್ ಹೋದ್ರೆ ಆ ಪ್ರಪೋಸಲ್ಗೆ ಉಸ್ತುವಾರಿ ಸಚಿವರು, MLA ಅವರು, ನಾನು, BD ಅವರು, ಮಾನ್ಯ ಅಧ್ಯಕ್ಷರು ಸೈನ್ ಹಾಕ್ತಾರೆ, ಅಧ್ಯಕ್ಷರು ಹಾಕಿದ್ದಾರೆ. ಅದಿದ್ರೆ
ಅಧ್ಯಕ್ಷರೇ ನೋಡಿ, ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಹಾಕಿದ್ದೀರಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅಧ್ಯಕ್ಷರಾಗಿದ್ದವರು.
ಆಯ್ತಾ? ಅದು DMA ಹೋಗಿ ಸೆಕ್ರೆಟರಿ ಆಫೀಸಿಗೆ ಹೋಗಿ ಸೆಕ್ರೆಟರಿ
ನೀವು ಅದನ್ನ ತಿಳ್ಕೊಬೇಕಲ್ಲ. ಏನ್ ಹೇಳ್ತೀರಪ್ಪ, ಮಾಹಿತಿ ಎಲ್ಲ ತಪ್ಪು ತಪ್ಪು ಕೊಡ್ತೀರ. ಅಧ್ಯಕ್ಷರು ಗೊತ್ತಿಲ್ಲ ಹೇಳ್ತಾರೆ.
ಅದನ್ನ ತಡೆ ಹಿಡೀರಿ ಅದನ್ನ.
ತಡೆ ಹಿಡೀರಿ ಉಪಾಧ್ಯಕ್ಷ.
ತಡೆ ಹಿಡೀರಿ ಅದನ್ನ. 1.5 ಕೋಟಿನ ಅದು ತಡೆ ಹಿಡೀರಿ ಅದನ್ನ. ಅದನ್ನ ಏನು ಸ್ಟ್ರೀಟ್ ಲೈಟ್ ಉಂಟು ಅದಕ್ಕೆ ಹಾಕೊಳ್ಳಿ.
ಅಧ್ಯಕ್ಷರೇ,
ಸ್ಟ್ರೀಟ್ ಲೈಟ್ ಇಲ್ಲ, ಸ್ಟ್ರೀಟ್ ಲೈಟಿಗೆ ಹಾಕಿ.
ಯಾರು ಮಾನ್ಯ ಅಧ್ಯಕ್ಷರೇ, ಯಾರು ಸೈನ್ ಹಾಕುವಾಗ ಓದ್ಬಿಟ್ಟು ಸೈನ್ ಹಾಕ್ಬೇಕು. ಹಂಗೆ ಹಾಕ್ಬಾರ್ದು, ಓದ್ಬಿಟ್ಟು ಸೈನ್ ಹಾಕ್ಬಾರ್ದು.
ಅಮೀನವ್ರೇ, ಆರು ಆಗಿಲ್ಲ ಅಂತ ತಡೆ ಹಿಡಿಯಕ್ಕೆ ಹೇಳಿದೀವಲ್ಲ ನಮ್ಮ.
ಏನು ಹೋಗಲ್ಲ ಸರ್.
ಎಷ್ಟು ಎಷ್ಟು ತಪ್ಪು ಅವ್ರು ಸೈನ್ ಮಾಡಿ.
ಆಗ್ಲೇ ಸಭೆಯಲ್ಲಿ ಹೇಳಿದ್ರು ನಮಗೆ ಗಮನಕ್ಕೆ ಇಲ್ಲ ಅಂತ. ಈಗ ಕಮಿಷನರ್ ಹೇಳ್ತಾರೆ ನೀವು ಸೈನ್ ಮಾಡಿದ್ದೀರಾ ಅಂತ. ಏನಿದು?
ತಡೆ ಹಿಡಿದ್ರೆ ಆಯ್ತಲ್ಲ. ಈಗ ನಮ್ಮ ಗಮನ
ಯಾಕಂದ್ರೆ ನಿಮಗೆ ಕರೆಕ್ಟ್ ಮಾಹಿತಿ ಇಲ್ಲ.
ನೋಡಿ, ಈಗ ನಮ್ಮ ಗಮನಕ್ಕೆ ಬಂದಿದೆ ಅಂತ ತಡೆ ಹಿಡೀರಿ. ಅದನ್ನ ಇನ್ನು ಮುಂದುವರ್ಸಕ್ ಬೇಡ, ಅದನ್ನ ತಡೆ ಹಿಡೀರಿ.
ಆಯ್ತು, ಅದಕ್ಕೆ ಏನು ಆಗ್ಲಿಲ್ಲ, ಏನು ಆಗ್ಲಿಲ್ಲ ಅಣ್ಣ.
ಆಯ್ತಾಯ್ತು.
ನಾನು ಸದ್ಯಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಅದು ಆಗಂಗಿಲ್ಲ. ನಾನು
ಆಯ್ತಾಯ್ತು, ಓಕೆ. ಸರಿ.
ಸರ್ಕಾರಕ್ಕೆ ಬರ್ಬೇಕು, ಅದ್ರ ಒಳಗೆ
ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ ಆಯ್ತು.
ಆಯ್ತು, ಕ್ಯಾನ್ಸಲ್ ಮಾಡೋಣ. ಅದಕ್ಕೆ ಮಾನ್ಯ ಶಾಸಕರ ಹತ್ರ ಮಾತಾಡಿ ಒಂದು ವಿಶೇಷ ಸಭೆ ಕರೆದು ಆ ಸಭೆಯಲ್ಲಿ ನಿರ್ಣಯ ಏನ್ ತಗೊಳ್ತೀರಾ ಅದ್ರ ಪ್ರಕಾರ ಮಾಡೋಣ.
ಓಕೆ ಓಕೆ.
ಶಾಸಕರನ್ನ ಕರೆಯುವ ಸಭೆ ಮಾಡುವ. ಆದ್ರೆ ನಮ್ಮ ಈಗ ಕೌನ್ಸಿಲರ್ಸ್ಗಳದ್ದು ಇದಿದೆ, ಅದನ್ನ ತಡೆ ಹಿಡಿಬೇಕು ಅಂತ ಹೇಳಿ ಅದನ್ನ
ಆಯ್ತು, ಅದಾಯ್ತು, ತಡೆ ಹಿಡಿದಾಯ್ತು.
ತಡೆ ಹಿಡಿಲೇಬೇಕು.
ಸರ್,
ಅದಕ್ಕೆ ತಡೆ ಹಿಡಿಲಿಕ್ಕೆ ನಮಗೆ ಅಧಿಕಾರ ಇಲ್ಲ.
ತಡೆ ಹಿಡಿಲಿಕ್ಕೆ ಅವಕಾಶ
ಇಲ್ಲೇ ನಿರ್ಣಯ ಆಗಿ ಹೋಗಿದಲ್ವಾ?
ವಿಶೇಷ ಸಾಮಾನ್ಯ ಸಭೆ ಅಥವಾ ಏನಾದ್ರು ಅದೊಂದು ಸಬ್ಜೆಕ್ಟ್ ಇಟ್ಟು ಕರೆದು MLA ಕೂರಿಸಿ ನಮಗೆ ಹೀಗೆ ಆಗುತ್ತೆ, ನಮ್ಮ ನಿರ್ಣಯವನ್ನು ಅವತ್ತು ಮಾಡಿ ಅದನ್ನ ನಮಗೆ ಇಲ್ಲಿ
ಅಲ್ಲಲ್ಲ, ಈ 1.5 ಕೋಟಿನ ಇಲ್ಲೇ ನಿರ್ಣಯ ಆಗಿದ್ದು ನಿಮ್ಮ ಅಧ್ಯಕ್ಷತೆಯಲ್ಲಿ ಆಗಿದಲ್ವಾ?
ಅಧ್ಯಕ್ಷರು ಸಹಿ MLA ಸಹಿ ಮಾಡಿದ್ದಾರೆ.
ಅಧ್ಯಕ್ಷ ನಿಮ್ಮ ಅಧ್ಯಕ್ಷತೆಯಲ್ಲಿ ನಿರ್ಣಯ ಆಗಿದಲ್ವಾ? 1.5 ಕೋಟಿ ಲೈಟಿಗೆ ಅಂತ ಮತ್ತೆ ಯಾಕೆ ಇಲ್ಲೇ ನಿರ್ಣಯ ಆಗಿದೆ, ಇಲ್ಲೇ ತಡೆ ಹಿಡಿಯೋದು?
ಇಲ್ಲಿ ನಿರ್ಣಯ ಆಗಿದೆ ಅಲ್ಲ,
ಇಲ್ಲೇ ಆಗಿದ್ದು 1.5 ಕೋಟಿ ಅದಕ್ಕೆ ತೆಗೆದಿಟ್ಟಿದ್ದು. 1.5 ಕೋಟಿ ಇಲ್ಲೇ ತೆಗೆದಿಟ್ಟಿದ್ದು ನಾವು.
ಅವರು ನಮ್ಮಲ್ಲಿ ಒಂದೇ.